ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to Geetha Kannadathi all in one vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸಹ ಚೆನ್ನಾಗಿದ್ದೇನೆ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಪೂರ್ತಿ ವಿಡಿಯೋನ ನೋಡಿ. ಒಂದು ಕತೆ ಇದೆ ಇದರಲ್ಲಿ, ಒಂದು ಸ್ಟೋರಿ ಇದೆ, ತುಂಬ ಚೆನ್ನಾಗಿದೆ. ಈಗೆಲ್ಲ ಅನಾಥಾಶ್ರಮದ ಬಗ್ಗೆ ನಿಮಗೂ ಗೊತ್ತಿದೆ. ದಯವಿಟ್ಟು ಅನಾಥಾಶ್ರಮಕ್ಕೆ ಬಟ್ಟೆಗಳನ್ನು ಕೊಡಿ, ದುಡ್ಡನ್ನು ಕೊಡಿ, ಸಹಾಯ ಮಾಡಿ. ಆದರೆ ತಂದೆ ತಾಯಿಯನ್ನು ಮಾತ್ರ ಅನಾಥಾಶ್ರಮಕ್ಕೆ ಕೊಡಬೇಡಿ ಅಂತ ನಾನು ಇನ್ಸ್ಟಾಗ್ರಾಮಲ್ಲಿ ಕೆಲವೊಂದು ಲೈನ್ಸನ್ನು ಓದಿದ್ದೆ. ಅದು ಲೈನ್ಸ್ ಓದಿದ್ದೆ ಅಲ್ಲ, ಎಲ್ಲರ ಮನಸ್ಸಲ್ಲೂ ಇರಬೇಕಾಗಿದೆ ಅದು. ಹಾಗಾಗಿ ನಾನಿಲ್ಲಿ ಒಂದು ಸ್ಟೋರಿಯನ್ನು ನಿಮಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಪೂರ್ತಿ ಕೇಳಿ. ಸ್ಟೋರಿ ಹೇಗಿತ್ತು ಮತ್ತು ಅದರಿಂದ ನಿಮಗೆ ಏನು ಅರ್ಥ ಆಯಿತು ಅಂತ ಕಮೆಂಟ್ ಮಾಡಿ. ಆಲ್ಮೋಸ್ಟ್ ಎಲ್ರಿಗೂ ಅರ್ಥ ಆಗಿರುತ್ತೆ. ಸೊ ಇವಾಗ ಆ ಸ್ಟೋರಿ ಕೇಳಿ ಹೇಗಿದೆ ಅಂತ ಹೇಳಿ. ಕಂಟಿನ್ಯೂ ಆಗುತ್ತೆ ವಿಡಿಯೋ, ಮಿಸ್ ಮಾಡದೆ ನೋಡಿ. Thank you so much.
ನಮಸ್ತೆ ಸ್ನೇಹಿತರೆ, ಇವತ್ತೊಂದು ಪುಟ್ಟ ಸ್ಟೋರಿಯೊಂದಿಗೆ ಬಂದಿದ್ದೇನೆ. ಏನಪ್ಪ ಸ್ಟೋರಿ ಅಂತಂದರೆ, ಒಬ್ಬ ವ್ಯಕ್ತಿ ತನ್ನ ತಂದೆಯನ್ನು ಒಂದು ಅನಾಥಾಶ್ರಮಕ್ಕೆ ಬಿಟ್ಟು ಹೋಗೋದಕ್ಕೆ ಬಂದಿರ್ತಾರೆ. ಆಗ ಆ ಅನಾಥಾಶ್ರಮದಲ್ಲಿರ್ತಕ್ಕಂಥ ವಾಚ್ಮ್ಯಾನ್ ಈ ವ್ಯಕ್ತಿಯ ತಂದೆಯನ್ನು ತುಂಬ ಪ್ರೀತಿಯಿಂದ ಮಾತಾಡಿಸ್ತಾರೆ, ಯೋಗಕ್ಷೇಮವನ್ನು ವಿಚಾರಿಸ್ತಾರೆ. ಆ ನಂತರ ಆ ವ್ಯಕ್ತಿ ತನ್ನ ತಂದೆಯನ್ನು ಆಶ್ರಮದೊಳಗಡೆ ಬಿಟ್ಟು ಬಂದಮೇಲೆ ವಾಚ್ಮನ್ ಹತ್ರ ಬಂದುಬಿಟ್ಟು, ನಮ್ಮ ತಂದೆ ನಿಮಗೆ ಹೇಗೆ ಪರಿಚಯ, ಅಷ್ಟೆಲ್ಲ ಚೆನ್ನಾಗಿ ಮಾತಾಡ್ಸಿದ್ರಲ್ಲ ಅಂತ ಕೇಳಿದಾಗ ವಾಚ್ಮನ್ ಉತ್ತರ ಹೀಗಿತ್ತು: ಇಲ್ಲಿಗೆ ಹಲವು ವರ್ಷಗಳ ಹಿಂದೆ ಆ ಪುಣ್ಯಾತ್ಮ ಇಲ್ಲಿಂದ ಒಂದು ಮಗುವನ್ನು ಎತ್ಕೊಂಡೋಗಿ ಸಾಕಿದ್ರು, ಹಾಗಾಗಿ ಹಳೆಯ ಪರಿಚಯ ಅಂತ ಆ ವಾಚ್ಮನ್ ಈ ವ್ಯಕ್ತಿಗೆ ಉತ್ತರವನ್ನು ಹೇಳ್ತಾರೆ. ಸ್ನೇಹಿತರೆ, ಇದರ ಅರ್ಥ ನಿಮಗೆ ಗೊತ್ತಾಗಿರಬೇಕು.
ಹೇಗಿತ್ತು ಸ್ಟೋರಿ? ತುಂಬ ಚೆನ್ನಾಗಿತ್ತು ಅಲ್ವಾ? ಅರ್ಥಪೂರ್ಣವಾಗಿದೆ. ತಾನು ಆಶ್ರಮದಿಂದ ತೆಗೆದುಕೊಂಡು ಹೋಗಿ ಸಾಕಿದ್ದ ಮಗನೇ ಮತ್ತೆ ತನ್ನ ತಂದೆಯನ್ನು ಆಶ್ರಮಕ್ಕೆ ಬಿಡೋದು ಅಂದರೆ ತುಂಬ ದುಃಖಕರವಾದ ಸಂಗತಿ ಅಂತ ಹೇಳ್ಬೋದು. ದಯವಿಟ್ಟು ಆ ಥರ ಯಾರೂ ಮಾಡಬಾರ್ದು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.